ಅಣ್ಣ, ನಮ್ಮೂರು ಇದು ನಮ್ಮ ಹೋರಿ ಹಿರೇಜಂಬೂರದು, ಶಿಕಾರಿಪುರ ತಾಲೂಕು, ಶಿವಮೊಗ್ಗ ಡಿಸ್ಟಿಕ್. ನಮ್ಮ ಹೋರಿ ಹಬ್ಬ ವಿಶೇಷ ಏನಂದ್ರೆ ಡಬಲ್ ಆಕ್ಷನ್ ಹೊಡೆಯುತ್ತೆ. ನಡುವೆ ಸೆಂಟ್ರಿಗೆ ಹೋಗುತ್ತೆ, ಆ ಕಡೆ ಈ ಕಡೆ ಏನು ಹೋಗಲ್ಲ, ಸೆಂಟ್ರಿಗೆ ಡಬಲ್ ಆಕ್ಷನ್ ಹೊಡ್ಕೊಂಡು ಹೋಗುತ್ತೆ. ನಮಗೆ ಇದು ಸಿಕ್ಕಿರೋದು ಜನ್ಮದ ಪುಣ್ಯ ಅನ್ಕೊಂತೀವಿ. ಯಾವತ್ತೂ ಎತ್ನ ಮಿಸ್ ಮಾಡ್ಕೊಳಲ್ಲ. ಅದು ಯಾವ ಎಲ್ಲಿವರೆಗೂ ಇರುತ್ತೋ ಅದು ಅಲ್ಲಿವರೆಗೂ ನಮ್ಮ ಮನೇಲೇ ಇರ್ಲಿ. ಕನಸು ಮನಸ್ಸಲ್ಲೂ ಅನ್ಕೊಂಡಿರ್ಲಿಲ್ಲ. ಯಾಕಂದ್ರೆ ಹಿಂದೆ ಬಹಳ ಎತ್ತುಗಳನ್ನ ಕಟ್ಟಿ ತುಂಬಾ ಲಾಸ್ ಆಗಿದ್ವಿ, ತುಂಬಾ ದುಃಖನೂ ಪಟ್ಟಿದೀವಿ ಎತ್ತಿನ ವಿಚಾರದಾಗೆ. ಬಟ್ ಈ ಎತ್ತಿದೆಯಲ್ಲ, ನಮಗೆ ಒಂದು ಅಯ್ಯಪ್ಪನ ಆಶೀರ್ವಾದದ ಮೇಲೆ ಎತ್ ಕಟ್ಟಿದೀವಿ. ಆ ಅಯ್ಯಪ್ಪ ನಮ್ಮನ್ನ ಇವತ್ತಿಗೂ ಕೈ ಬಿಟ್ಟಿಲ್ಲ. ಆ ಅಯ್ಯಪ್ಪನ ಆಶೀರ್ವಾದದ ಮೇಲೆ ಮುಂದೆ ಹಬ್ಬ ಮಾಡ್ತೀವಿ. ಹೋದ ವರ್ಷ ಒಂದು 14 ಹಬ್ಬ ಮಾಡಿದೀವಿ. 14 ಹಬ್ಬದಲ್ಲಿ ಒಂದು 10 ಹಬ್ಬ, 10 ಹಬ್ಬ ಫಸ್ಟ್ ಬಂಪರ್, ಫಸ್ಟ್ ಬಂಪರ್ ಹೊಡೆದಿದೀವಿ. ಒಂದು ಏನೋ ಕಾಲ ಏನೋ ಪ್ರಾಬ್ಲಮ್ ಆಗಿರೋದ್ರಿಂದ ಒಂದ್ ಎರಡು ಅಕ್ಷರ ಹಬ್ಬ ಬಹುಮಾನ ಕೊಟ್ಟಿಲ್ಲ. ಅದರ್ವೈಸ್ ಹಬ್ಬ ಮಾತ್ರ ಚೆನ್ನಾಗಿದೆ. ಹೋರಿ ಹಬ್ಬ ಬೆಳೆಸ್ಬೇಕು, ಉಳಿಸ್ಬೇಕು, ಹಿಂಗೆ ಮುಂದೆ ಬೆಳ್ಕೊಂಡು ಅತ್ಯುತ್ತಮವಾದ ರೀತಿಯಲ್ಲಿ ಜನಪದ ಕ್ರೀಡೆಯನ್ನ ಮುಂದುವರ್ಸ್ಬೇಕು. ಇಲ್ಲ, ಇದು ನಾವು ನಿರೀಕ್ಷೆಗಿಂತ ಹೆಚ್ಚಿಗೆ ರೀತಿಯಲ್ಲಿ ಹಬ್ಬ ಮಾಡ್ತಾ ಇದೆ. ನಿರೀಕ್ಷೆ ನಾವು ಯಾವತ್ತೂ ಕನ್ಸು ಮನ್ಸಲ್ಲೂ ಅನ್ಕೊಂಡಿರಲಿಲ್ಲ ಈ ತರ ಹೆಚ್ಚು ಸಿಗುತ್ತೆ, ನಾವು ಈ ತರ ಜನನ ಗಳಿಸ್ಕೊಳ್ತೀವಿ. ಮೇನ್ ಆಗಿ ಅಭಿಮಾನಿಗಳು ಈ ರೀತಿ ನಾವು ಗಳಿಸ್ಕೊಂತೀವಿ ಅಂತ ಕನಸು ಮನ್ಸಲ್ಲೂ ಅನ್ಕೊಂಡಿರಲಿಲ್ಲ. ಅಭಿಮಾನಿಗಳು ಹಾಗೆ ಇದಾರೆ. ಆಮೇಲೆ ಈಗ ಹಬ್ಬದ ವಿಚಾರಕ್ಕೆ ಬಂದ್ರೆ ನಿಯತ್ತಾಗಿ ಹಬ್ಬ ಮಾಡ್ಬೇಕು. ಯಾರೇ ಆಗಿರ್ಲಿ, ರೈತರು ಎಲ್ಲರೂ ಕಷ್ಟದಿಂದನೇ ಹಬ್ಬ ಹೋರಿ ಹಬ್ಬಕ್ಕ ಹೋರಿ ಹಾಕಿರ್ತಾರೆ. ಆ ಕಷ್ಟಕ್ಕೆ ಎಲ್ಲರೂ ಸ್ಪಂದಿಸ್ಬೇಕು. ಕಮಿಟಿಯರಾಗಿರ್ಲಿ, ಊರಿನವರಾಗಿರ್ಲಿ ಸ್ಪಂದಿಸ್ಬೇಕು. ಯಾವುದೇ ಫಿಕ್ಸಿಂಗ್ ಆಗಿರ್ಲಿ, ಯಾವುದೇ ಇನ್ಫ್ಲೂಯೆನ್ಸ್ ಆಗಿರ್ಲಿ, ಇದು ಯಾವುದಕ್ಕೂ ಆಸ್ಪದ ಮಾಡ್ಕೊಡ್ಬಾರ್ದು. ಅದು ಮಾಡೋದ್ರಿಂದ ಎತ್ತಿನ ಹಬ್ಬ, ಹೋರಿ ಹಬ್ಬದ ಹೆಸರು ಹಾಳಾಗ್ತಾ ಇದೆ. ಅದನ್ನ ಮಾಡಬಾರ್ದು. ನಿಯತ್ತಾಗಿ ಹಬ್ಬ ಮಾಡಿದ್ರೆ ಚೆನ್ನಾಗಿರುತ್ತೆ. ಎಲ್ಲಾ ರೈತರಿಗೂ ಖುಷಿನೂ ಆಗುತ್ತೆ. ಹಬ್ಬ ಮಾಡಕ್ ಮುಂದೆ ಇದೇ ತರ ಬೆಳಿತಾನೆ ಹೋಗುತ್ತೆ ಹಬ್ಬದ ಹೋರಿ ಹಬ್ಬನ. ಇಷ್ಟ ಹೇಳಿ ಮಾತು ಮುಗಿಸ್ತೇನೆ.
ಈಗ ಈ ಮರವಳ್ಳಿ ಹಬ್ಬಕ್ಕೆ ಬಂದಿರಲ್ಲ, ಈಗ ಒಂದು ರೌಂಡ್ ಬಿಟ್ಟಿರೋದು ಇದು ಫಸ್ಟ್ ಬಿಡ್ಬೇಕು ಅಂತ.
ಇಲ್ಲ, ಇನ್ನೂ ಮೂರಲ್ಲ ಐದು ರೌಂಡ್ ಬಿಟ್ಟು ಸಿಕ್ಕರು ಬಿಡ್ತೀವಿ. ಬಿಟ್ಟಿದೀವಿ, ಒಂದ್ಸಾರಿ ಬಿಟ್ಟಿದೀವಿ. ಏನಣ್ಣ? ಜನದಲ್ಲಿ ಈ ಫಸ್ಟ್ ರೌಂಡ್ ಬಿಟ್ಟಿದೀವಿ. ಅದಕ್ಕೆ ಜನ ಬೇಕು. ಆಕ್ಚುಲಿ ಹೇಳ್ಬೇಕಂದ್ರೆ ಜನ ಇತ್ತು ಅಂದ್ರೆ ಅಕ್ಷಿ ತುಂಬಾ ಆಟ ಆಡುತ್ತೆ. ಇವಾಗ ಜನ ಕಡಿಮೆ ಇದ್ರು ಅಡ್ಡಿ ಇಲ್ಲ, ಅಕ್ಷಿ ತುಂಬಾನೇ. ಏ ಬಾ ಬಾ ಬಾ. ಅಕ್ಷಿ ತುಂಬಾ ಆ ಕಡೆ ಈ ಕಡೆ ಆಕ್ಷನ್ ಹೊಡ್ಕೊಂಡು ಡಬಲ್ ಆಕ್ಷನ್ ಹೊಡೆದಿದೆ. ಹಬ್ಬ ಮಾಡುತ್ತೆ, ಅದ್ರ ಬಗ್ಗೆ ನಾವು ಡೌಟೇ ಇಲ್ಲ. ಇನ್ನು ಐದು ರೌಂಡ್ ಸಿಕ್ಕರು ಬಿಡ್ತೀವಿ. ಅಯ್ಯ ಅಯ್ಯ.
ಮಾಡ್ಕೊಡ್ರಿ.
ಅಣ್ಣ, ನನ್ನ ಹೆಸರು ರವಿ ಅಂತ, ನಮ್ಮೂರು ತಾಳಗುಂದ. ಈ ವಿನಯ್ ಅದಲ್ಲ ನನ್ನ ಫ್ರೆಂಡ್. ನಾವು ಹುಲಿ ದೊಡ್ಡ ಅಭಿಮಾನಿ ಅಣ್ಣ. ಎಲ್ಲಿ ಹಬ್ಬಕ್ಕೆ ಹಾಕಿದ್ರು ಬಿಡಂಗಿಲ್ಲ ನಾನು. ಫ್ರೀ ಇದ್ದೆ ಅಂದ್ರೆ ಅಣ್ಣ ಹಬ್ಬಕ್ಕೆ ಪಕ್ಕ ಫಿಕ್ಸ್. ನಂಬರ್ 18 ಬ್ರ್ಯಾಂಡ್ ಅಣ್ಣ ಇದೆ.
ಸರಿ ಸರಿ, ಏ ನಿಂತ್ಕೊಳ್ಳಿ, ನಿಂತ್ಕೊಳ್ಳಿ.
ಜನ ಬಾಳ ಅದ್ರ ಅದು.
ಹಂಗ ಐತಣ್ಣ ಅದು.
ಜನ ಬಾಳ ಅದ್ರ.
ಇರ್ಲಿ, ಇದು ಏನಾರ ನಿಂತ ಸೈಡ್ ದೂರ ನಿಂತಾರ ಹೆಂಗ
ಹಿಂದ್ ನಿಂತಿರ್ಬೇಕಾರ, ಹಿಂದ ಮುಂದ ನಿಂತಾರ, ಹಿಂದ ಮುಂದ ನಿಂತಾರ.
ಅಣ್ಣ, ಅಭಿಮಾನಿ ಹೆಂಗದ ಅಂದಿದ್ದಕ್ಕ ಅಣ್ಣ, ಅದ್ರ ಹಬ್ಬ ನೋಡ್ಬಿಟ್ರ ಎಂತ ಆಡ ಹುಡ್ರಿಂದ ಹಿಡ್ದ ವಯಸ್ಸಾದ ಮುದುಕಗೂ ಹುಚ್ಚತ್ತೈತ.
ಹಾ
ಆ ನಮ್ನಿ ಹಬ್ಬ. ನಾಗರಾವ್ ಹೆಂಗ್ ಹೊಳ್ಳಾಡ್ತೈತಲ್ಲ ಅಣ್ಣ, ಆ ನಮ್ನಿ ಹೊಳ್ಳಾಡ್ತೈತಿ.
ಹಾ.
ಸೇಮ್ ನಾಗರಾವ್ ಅಣ್ಣ. ಅದ್ ಹಬ್ಬ ಬುಸ್ ಕೊಡೋದಾದ್ರೂ ಅಷ್ಟೇ, ಅದ್ ಹೋಗೋದಾದ್ರೂ ಅಷ್ಟೇ. ನಾಗರಾವ್ ಸೇಮ್ ಆ ಕಡೆಯಿಂದ ಇತ್ಲಾಗ, ಇತ್ಲಿಂದ ಅತ್ಲಾಗ.
ನೀವು ಹೋರಿ ಹಬ್ಬದಾಗ ಪಿಪಿ ಹೋರಿ ಇಷ್ಟಪಡ್ತೀರಾ, ಆಕ್ಷನ್ ಹೋರಿಗಳು ಇಷ್ಟಪಡ್ತೀರಾ?
ಅಣ್ಣ, ನಮಗೆ ಆಕ್ಷನ್ ಇಷ್ಟ ಅಣ್ಣ.
ಆಕ್ಷನ್ ಹೋರಿ ಇಷ್ಟ.
ಹಾ,
ಹಾ, ಪಿಪಿ ಹೋರಿ ಬೇಡ.
ಪಿಪಿ ಓರ್ ಬೇಡ ನಮಗೆ.
ಆಕ್ಷನ್ ಹೊಡಿಬೇಕು ನಮಗೆ.
ಪಿಪಿ ಓರ್ ಬೇಡ.
ಹಾ, ಅವ್ರ ಯಜಮಾನ್ರಿ ಕೊಡು.
ಅವನು ಯಾಕ?
ಪಿಪಿ ಓರಿ ನೋಡೋಣ, ಪಿಪಿ ಓರಿನ ಅವನ್ ಪಿಪಿ ಹಿಡ್ಕೊಂಡ್ ಅಷ್ಟು ಓಡಕನ ಅಂದ್ರ ಅದಕ್ಕ ಇದು ಕೊಡ್ತಾನ, ಓಡಕ್ಕಾಗಲ್ಲ. ಆಕ್ಷನ್ ಓರಿನ ನಮಗೆ ಇಷ್ಟ, ನಮ್ ಕಡೆ ನಮಗೆ ಆಕ್ಷನ್ ಓರಿನ ಇಷ್ಟ.
ಅಂದ್ರೆ ನೀವು ಎಷ್ಟು ವರ್ಷದಿಂದ ಹಬ್ಬ ಮಾಡ್ತಾ ಇದೀರಿ ಯಜಮಾನ್ರೆ?
ನಾವ್ ಬಹಳ ವರ್ಷದಿಂದ, ಹೆಚ್ಚು ಕಮ್ಮಿ ಈಗ ಒಂದ್ 15 ವರ್ಷದಿಂದ ಹಬ್ಬ ಮಾಡಕ್ ಕುಂತೇವ್.
15 ವರ್ಷದಿಂದ ಹಬ್ಬ ಮಾಡ್ತಾ ಇದೀರಲ್ಲ, ಈ ತರ ಹೋರಿಗಳು ನಿಮಗೆ ಸಿಕ್ಕದ್ವಾ?
ಹೇಳ,
ಅಂದ್ರೆ 15 ವರ್ಷದಿಂದ ಹಬ್ಬ ಮಾಡ್ತಾ ಇದೀರಲ್ಲ, ಈ ತರ ಹೋರಿಗಳು ಸಿಕ್ಕದ್ವಾ ನಿಮ್ಗೆ?
ಈ ತರ ಹೋರಿ ಇದ ಇವತ್ತ ಸಿಕ್ಕದ್ದಿಲ್ಲ, ಇದ ಫಸ್ಟ್.
ಕಟ್ಟಿದ್ದಿಲ್ಲ ಅಣ್ಣ, ಇದ ಫಸ್ಟ್ ಅಣ್ಣ ಕಟ್ಟಿರ. ಇದ ಫಸ್ಟ್.
ಹಾ
ಹಾ
ಹಾ,
ಹಾ
ಆಮೇಲೆ ಶಬರಿ ಅಯ್ಯಪ್ಪ ಸ್ವಾಮಿ ಅನುಗ್ರಹದ ಮೇಲೆ ಈ ತಳಿ ಸಿಕ್ಕಿದೆ.
ಹಾ.
ಅಯ್ಯಪ್ಪ ಸ್ವಾಮಿ ಅನುಗ್ರಹದ ಮೇಲೆ ಸಿಕ್ಕಿದೆ. ಅದಕ್ಕೆ ಶಬರಿ ಹುಲಿ 18 ಅಂತ ನಾಮಕರಣ ಮಾಡಿದೆ.
ಸರಿ ಸರಿ.
ಲಾಸ್ಟಿಗೆ ಹೇಳ್ದಲ್ಲ ಅದು. ಕೂಗ್ಲ. ಕೂಗ್ಮೇಲೆ ಈ ಎತ್ತಿಗೆ ಶಬರಿಹುಲಿ ಅಂತ ಹೆಸರಿಡೋದಕ್ಕೆ ಮತ್ತೆ ನಂಬರ್ ಇಡೋದಕ್ಕೆ ರೀಸನ್ ಇದೆ. ಏನ್ ರೀಸನ್ ಅಂದ್ರೆ, ಅಯ್ಯಪ್ಪ ಸ್ವಾಮಿ ದರ್ಶನ ಮಾಡ್ಬೇಕಂದ್ರೆ 18 ಮೆಟ್ಲು ಹತ್ಕೊಂಡು ಹೋಗ್ಲೇಬೇಕು. ಆ 18 ಮೆಟ್ಲು ಹತ್ಕೊಂಡು ಹೋದ್ರೆ ಅಯ್ಯಪ್ಪನ ದರ್ಶನ ಆಗುತ್ತೆ. ಅದೇ ರೀತಿ ಮುಂದೆ ನಂಬರ್ 18 ಹೋಗುತ್ತೆ. ಅದೇ ರೀತಿ ಹಿಂದೆ ನಮ್ಮ ಶಬರಿ ಹುಲಿ ಎಂಟ್ರಿ ಆಗುತ್ತೆ.
ಹಳೆ ಬೋರ್ಡ್ ತಗೊಬರ, ಹಳೆ ಬೋರ್ಡ್, ಈ ಹಳೆ ಬೋರ್ಡ್
ಅದೇ ರೀತಿ ಅದಕ್ಕೋಸ್ಕರನೇ ಬ್ರ್ಯಾಂಡ್ 18 ಶಬರಿ ಹುಲಿ ಅಂತ ಹೇಳಿ ಹೆಸರಿಟ್ಟಿರೋದು. ನಂಬರ್ ಅದಕ್ಕೆ ಅದನ್ನೇ ಫಿಕ್ಸ್ ಮಾಡಿರೋದು.
ಆ ಬೋರ್ಡ್ ಕೊಡು. ಆಕ್ಚುಲಿ ಇದು ಶಬರಿ ಹುಲಿ ಅಂತ ಹೆಸರು ಬಂದಿರೋದು, ಇದು ಸೊರಬ ತಾಲೂಕ್ ಗಿಣಿವಾಲದಲ್ಲಿ ಒಂದು ಹಳೆ ಹೋರಿ ಇತ್ತು. ಆ ಹೋರಿಗೆ ಶಬರಿ ಹುಲಿ ಅಂತ ಹೆಸರಿಟ್ಟಿದ್ವಿ. ಈ ಹಳೆ ಬೋರ್ಡಿಂದಾನೇ ಈ ಹೋರಿಗೆ ಜಾಸ್ತಿ ಸಕ್ಸಸ್ ಸಿಕ್ಕಿರೋದು. ಆ ಶಬರಿ ಹುಲಿ ನಮಗೆ 18 ಅಂತ ಮೆಟ್ಟಿಲುಗಳು ಇಟ್ಕೊಂಡು ಆ ಅನುಗ್ರಹದ ಮೇಲೆ ಆ ಹೆಸರು ಇದಕ್ಕೆ ಕಂಟಿನ್ಯೂ ಮಾಡಿದ್ದು. ಆಕ್ಚುಲಿ ಅದು ಲಕ್ಕಿ ಬೋರ್ಡ್ ಅಂತ ನಮಗೆ ಹೇಳ್ಬೋದು. ಅದೇ ಸುಮಾರು ಒಂದು 20 ಹಬ್ಬ ಅಂತೂ ಮಾಡಿದೆ ಅದೇ ಬೋರ್ಡ್. ಆಕ್ಚುಲಿ ಆ ಬೋರ್ಡ್ ಒಂದ್ಸಲ ಕಳೆದು ಯಾರ್ದೋ ಅಭಿಮಾನಿಗೆ ಸಿಕ್ಕು ಆ ಬೋರ್ಡ್ ತಗೊಬಂದ್ ನಮ್ಮ ಮನೆಗ್ ಕೊಟ್ಟೋಗಿದ್ದಾರೆ.
ಹಳೆ ಬೋರ್ಡ್ ಇಟ್ಕೊಂಡು ಹಬ್ಬ ಮಾಡ್ತೀರಿ ನೀವು ಈಗ.
ಹಳೆ ಬೋರ್ಡ ಇಟ್ಕೊಂಡು.
ಓಲ್ಡ್ is gold ಅಂತವಲ್ವಾ, ಹಳೇದ್ ಯಾವ್ದು ಮರೆಯಾಗಿಲ್ಲ.
ಹಿರೇಜಂಬೂರ್.